ನಮಸ್ಕಾರ ಕನ್ನಡಿಗರೇ, ಇಂದು ನಾವು ಪಂಜಾಬಿನ ಪುರುಷ ಸಿಂಹ, ಕ್ರಾಂತಿಕಿಡಿ, ಅಗ್ರಗಾಮಿ ಸ್ವಾತಂತ್ರ್ಯ ಹೋರಾಟಗಾರ, ಉತ್ಕಟ ದೇಶಾಭಿಮಾನಿಯಾಗಿದ್ದ ಭಗತ್ ಸಿಂಗ್ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಭಗತ್ ಸಿಂಗ್ ಸೆಪ್ಟೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಏಳರಲ್ಲಿ ಪಂಜಾಬಿನ ಲಾಯಲ್ಪುರ್ ಜಿಲ್ಲೆಯ ಜರಾನ್ವಾಲ್ ತಾಲೂಕಿನ ಬಾಂಗಾ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಸರ್ದಾರ್ ಕಿಶನ್ ಸಿಂಗ್ ಮತ್ತು ತಾಯಿ ವಿದ್ಯಾವತಿ ದೇವಿ. ಭಗತ್ ಸಿಂಗ್ ಅವರು ತಮ್ಮ ಶಾಲೆಯ ಇತಿಹಾಸ ಶಿಕ್ಷಕರಾದ ಜಯಗುಪ್ತರನ್ನು ರಾಜಕೀಯ ಗುರುವಾಗಿ ಸ್ವೀಕರಿಸಿದ್ದರು. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ದುರಂತ ಭಗತ್ ಸಿಂಗ್ ಅವರ ಮೇಲೆ ಗಂಭೀರ ಪರಿಣಾಮ ಬೀರಿತ್ತು. ಈ ದುರಂತದ ಸ್ಥಳಕ್ಕೂ ಭೇಟಿ ನೀಡಿ ತುಂಬ ನೊಂದುಕೊಂಡಿದ್ದರು. ಹತ್ತೊಂಬತ್ತು ನೂರ ಇಪ್ಪತ್ತು ಇಪ್ಪತ್ತೆರಡರ ನಡುವೆ ನಡೆದ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿದ ಭಗತ್ ಸಿಂಗ್ ಚೌರಿ ಚೌರಾದಲ್ಲಿ ನಡೆದ ಹಿಂಸಾತ್ಮಕ ಘಟನೆಯ ನಂತರ ಗಾಂಧೀಜಿಯವರ ಅಸಹಕಾರ ಚಳುವಳಿಯನ್ನು ನಿಲ್ಲಿಸಿದಾಗ ಶಸ್ತ್ರ ಕ್ರಾಂತಿಯಿಂದಲೇ ಸ್ವಾತಂತ್ರ್ಯ ಪಡೆಯಲು ಸಾಧ್ಯವೆಂದು ತೀರ್ಮಾನಿಸಿದ್ದರು. ನಂತರ ಭಗತ್ ಸಿಂಗ್ ಲಾಹೋರಿನ ಯುವಜನರನ್ನು ಸಂಘಟಿಸಲು ನೌಜವಾನ್ ಭಾರತ್ ಸಭಾ ಎಂಬ ಸಂಸ್ಥೆಯನ್ನು ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಆರಂಭಿಸಿದರು. ರಾಮ್ ಕಿಶನ್ ಇದರ ಅಧ್ಯಕ್ಷರಾದರೆ ಭಗತ್ ಸಿಂಗ್ ಇದರ ಕಾರ್ಯದರ್ಶಿಯಾದರು. ನಂತರ ಸೋಹನ್ ಸಿಂಗ್ ಜೋಶ್ ರವರ ಸಲಹೆ ಮೇರೆಗೆ ನೌಜವಾನ್ ಭಾರತ್ ಸಭಾವನ್ನು ಪಂಜಾಬಿ ನೌಜವಾನ್ ಭಾರತ್ ಸಭಾ ಎಂದು ಬದಲಾಯಿಸಲಾಯಿತು. ಕೀರ್ತಿ ಮತ್ತು ಅಕಾಲಿ ಪತ್ರಿಕೆಗಳು ಭಗತ್ ಸಿಂಗ್ನಿಗೆ ಪ್ರಿಯವಾದ ಪತ್ರಿಕೆಗಳಾಗಿದ್ದು ಅವುಗಳಲ್ಲಿ ಲೇಖನ ಬರೆಯಲಾರಂಭಿಸಿದರು. ಈ ನಡುವೆ ಕುಂದನ್ ಲಾಲ್ ಎಂಬ ಕ್ರಾಂತಿಕಾರಿ ಭಗತ್ ಸಿಂಗ್ನಿಗೆ ಚಂದ್ರಶೇಖರ್ ಆಜಾದನನ್ನು ಪರಿಚಯಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಚಂದ್ರಶೇಖರ್ ಆಜಾದ್ ಜೊತೆಗೂಡಿ ಹಿಂದೂಸ್ತಾನ್ ಸೋಷಲಿಸ್ಟಿಕ್ ರಿಪಬ್ಲಿಕ್ ಅಸೋಸಿಯೇಷನ್ ಸ್ಥಾಪಿಸಿದರು. ಸೈಮನ್ ಗೋಬ್ಯಾಕ್ ಚಳುವಳಿಯಲ್ಲಿ ಪೊಲೀಸರ ಲಾಠಿ ಏಟಿಗೆ ಲಾಲಾ ಲಜಪತ್ ರಾಯ್ ಸಾವನ್ನಪ್ಪಿದ್ದರಿಂದ ಈ ಸೇಡನ್ನು ತೀರಿಸಿಕೊಳ್ಳಲು ಚಂದ್ರಶೇಖರ್ ಆಜಾದ್ ಜೊತೆಗೂಡಿ ಭಗತ್ ಸಿಂಗ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಡಿಸೆಂಬರ್ ಹದಿನೇಳರಂದು ಸ್ಯಾಂಡರ್ಸ್ನನ್ನು ಗುಂಡಿಕ್ಕಿ ಕೊಂದರು. ಈ ಘಟನೆಯ ನಂತರ ವೇಷ ಮರೆಸಿಕೊಂಡು ಕಲ್ಕತ್ತಾಗೆ ಹೋಗಿ ಜತಿನ್ ದಾಸ್ರಿಂದ ಬಾಂಬ್ ತಯಾರಿಕೆಯ ಶಿಕ್ಷಣವನ್ನು ಪಡೆದರು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಏಪ್ರಿಲ್ ಎಂಟರಂದು ಭಗತ್ ಸಿಂಗ್ ಬಟುಕೇಶ್ವರ್ ದತ್ ಜೊತೆಗೂಡಿ ದೆಹಲಿಯ ಕೇಂದ್ರ ಶಾಸನ ಸಭೆಯ ಮೇಲೆ ಎರಡು ಬಾಂಬ್ ಎಸೆದು ಇನ್ಕ್ವಿಲಾಬ್ ಜಿಂದಾಬಾದ್, ಕ್ರಾಂತಿ ಚಿರವಾಗಲಿ ಎಂಬ ಘೋಷಣೆ ಕೂಗಿದ. ಈ ಘಟನೆಯ ನಂತರ ಭಗತ್ ಸಿಂಗ್ನನ್ನು ಬಂಧಿಸಲಾಯಿತು. ಇವರ ಪರವಾಗಿ ಅರುಣಾ ಅಸಫ್ ಅಲಿಯವರು ವಾದಿಸಿದರು. ನಂತರ ನ್ಯಾಯಾಲಯದಲ್ಲಿ ಭಗತ್ ಸಿಂಗ್ನಿಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಗಲ್ಲಿಗೇರುವ ಹಿಂದಿನ ದಿನ ಲೆನಿನ್ನ ರಾಜ್ಯ ಹಾಗೂ ಕ್ರಾಂತಿ ಎಂಬ ಪುಸ್ತಕ ಓದಬಯಸಿದ. ಕೋಟ್ಯಾಂತರ ಯುವಕರ ಹೃದಯದಲ್ಲಿ ಸ್ಥಾನ ಪಡೆದ ಭಗತ್ ಸಿಂಗ್ ರವರನ್ನು ಮಾರ್ಚ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರ ಬೆಳಗಿನ ಜಾವ ರಾಜ್ಗುರು ಸುಖದೇವ್ ಅವರ ಜೊತೆ ಗಲ್ಲಿಗೇರಿಸಲಾಯಿತು. ಅಹಿಂಸೆಯಿಂದ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರನ್ನು ನೆನಪಿಟ್ಟುಕೊಂಡಿರುವ ನಮ್ಮ ದೇಶ ಭಾರತಾಂಬೆಯ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಭಗತ್ ಸಿಂಗ್ ಅವರನ್ನು ಎಂದಿಗೂ ಮರೆಯಬಾರದು. ಕೋಟ್ಯಾಂತರ ಯುವಕರ ಸ್ಫೂರ್ತಿ ನಮ್ಮ ಭಗತ್ ಸಿಂಗ್.